Hello guys, welcome to another vlog. ಇದು ಮೈಸೂರು ಎಕ್ಸಿಬಿಷನ್ ಬಂದಿರೋಂಥದ್ದು. ಅಷ್ಟೇನು ಕ್ರೌಡ್ ಇರಲಿಲ್ಲ. ಆಲ್ಮೋಸ್ಟ್ ದಸರಾ ಟೈಮಲ್ಲಿ ಜಾಸ್ತಿ ಕ್ರೌಡ್ ಇರುತ್ತೆ, ಹಿಂದೆ ಮತ್ತು ಮುಂದೆ ದಸರಾ ನಿಯರ್ ಬೈ. ಆಮೇಲೆ ಆಮೇಲೆ ಸ್ವಲ್ಪ ಕ್ರೌಡ್ ಕಮ್ಮಿ ಆಗುತ್ತೆ. ಎಲ್ಲೇ ಹೋದರೂ ಇದೊಂದು ಜೀಪ್ ಮಾತ್ರ ಓಡಾಡ್ತಾ ಇರುತ್ತೆ ಬಾಡಿಗೆದು. ಟಿಕೆಟ್ ಕೊಟ್ಟು ತಗೊಂಡು ರೈಡ್ ಮಾಡೋಂಥದ್ದು, ರಿಮೋಟ್ ಕಂಟ್ರೋಲ್ದು. ಹೋದ ತಕ್ಷಣ ನನ್ನ ಮಗ ಹಠ ಮಾಡ್ತಿದ್ದ, ಬಟ್ ಸ್ಕಿಪ್ ಮಾಡಿ ಮುಂದಕ್ಕೆ ಹೋದ್ವಿ. ಏಜ್ ವೈಸ್ ಟಿಕೆಟ್ ಇದೆ, ದೊಡ್ಡವ್ರಿಗೆ ಬೇರೆ, ಮಕ್ಳಿಗೆ ಬೇರೆ. ಸೊ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಿದ್ದಂಗೆ ತುಂಬ ಇಷ್ಟ ಆಯಿತು ಇದು. ಮೊದಲೆಲ್ಲ ಈ ಥರ ಏನೂ ಇರಲೇ ಇಲ್ಲ. ಇದು ನೋಡಿದ್ರೆ ಪರ್ಮನೆಂಟ್ ಆಗಿರ್ಬೋದೇನೋ ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿತ್ತು. ಫೋಟೋ ಗಿಟೋ ಎಲ್ಲ ತಗೊಂಡು ಒಳಗಡೆ ಹೋದ್ವಿ. ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿತ್ತು ಹೋಟೆಲ್ಲಿ. ಫಸ್ಟಿಗೆ ಬಂದು ಸಿದ್ದರಾಮಯ್ಯನ ಅಂಗಳ ಅಂತ ಇದಕ್ಕೆ ಬೋರ್ಡ್ ಹಾಕಿದರು. ತುಂಬ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಈ ಥರ ಸ್ಪೇಸೇ ಇರಲಿಲ್ಲ ಫಸ್ಟ್ ಹಿಂದೆ ಎಲ್ಲ. ಎಲ್ಲಂದ್ರಲ್ಲಿ ಶೀಟ್ಗಳು ಹಾಕಿ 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 ಮಳಿಗೆಗಳು ಮಾಡ್ಕೊಂಬಿಟ್ಟಿದ್ರು. ಸೊ ಇದು ಫಸ್ಟ್ ಅಂಗಡಿ ಬಂದು ಬಟ್ಟೆ ಅಂಗಡಿ. ನನಗಷ್ಟು ಚಿಕ್ಕ ಮಕ್ಕಳದ್ದು ಫ್ಯಾಷನ್ ಬಟ್ಟೆ ಹುಡುಗಿರ್ದು ನಾನೇನು ನೋಡಲಿಲ್ಲ. ಬೇಗ ಹೆಂಗಸ್ರಿಗೆ ಅಟ್ರಾಕ್ಷನ್ ಆಗೋದೇ ಮನೆ ಕಿಚನ್ ಐಟಮ್ಗಳು. ಸೊ ನೋಡ್ಕೊಂಡು ಹೋಗೋಣ. ಮಧ್ಯೆ ಸೆಂಟ್ರಲ್ಲಿ ಹೋಗ್ತಾ ಸ್ವಲ್ಪ ಕಡಿಮೆ ರೇಟ್ದಿದ್ದರೆ ತಗೊಳ್ಳೋಣ ಅಂತ. ಯಾಕಂದರೆ ಎಕ್ಸಿಬಿಷನಲ್ಲಿ ಔಟ್ಸೈಡ್ ನಮ್ಮ ಮೈಸೂರು ಮಾರ್ಕೆಟ್ಗಳಲ್ಲಿ ತಗೊಳ್ಳೋದಕ್ಕಿಂತ ಒಂದು ಹತ್ತು ರೂಪಾಯಿ ಜಾಸ್ತಿನೇ ಇರುತ್ತೆ. ಅಂದರೆ ಅವ್ರಿಗೂ ಸ್ವಲ್ಪ ಸಂಪಾದನೆ ಆಗಲಿ ಅಂತ ಇಲ್ಲಿ ಅಂಗಡಿ ಇಟ್ಕೊಂಡಿರ್ತಾರೆ. ಬಟ್ ನಾವು ಅನ್ಕೋತೀವಿ ಹೊರ್ಗಡೆನೇ ಪರವಾಗಿಲ್ವಲ್ಲ ಅನ್ಕೋತೀವಿ. ಬಟ್ ಹೋದಾಗ ಒಂದು ಮೆಮೊರಿ ಅಂತನಾದರೂ ಏನಾರು ಒಂದು ಪದಾರ್ಥ ತೊಗೋಬೇಕಲ್ವ. ಅದ್ರಲ್ಲಿ ನಂಗೆ ಜಾಸ್ತಿ ಈ ಥರ ಪಿಂಗಾಣಿದು plate, serving bowl, serving plate ಈ ಥರದ್ದೆಲ್ಲ ಜಾಸ್ತಿ ಇಷ್ಟ. ಸೊ ಸ್ಟೀಲ್ ಐಟಮು ಇದೆಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಜನ ಮುಂದಕ್ಕೆ ಹೋಯ್ತಾ ಇಲ್ಲ ಅಂಗಡಿಯಿಂದ ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ನೋಡಿ ನೋಡಿ ಇಡ್ತಾಯಿದ್ದೆ. ನನ್ನ ಮಗ ಸುಮಾರು ಸೆಲೆಕ್ಟ್ ಮಾಡ್ದ, ಬಟ್ ಅಲ್ಲೇ ಇಡಿಸ್ಬಿಟ್ಟೆ ನಾನು. ಏನು ಯೂಸ್ ಇಲ್ಲ. ಎಲ್ಲ ತಗೋತಾನೆ, ಹಾಸಿಗೆ ಮೇಲೆಲ್ಲ ಬಿಸಾಕಿರ್ತಾನೆ. ಮಲ್ಕೊಳಕ್ಕೆ ಹೋದರೆ ಬೆನ್ನಿಗೆ ಚುಚ್ಬಿಡ್ತದೆ ಆ ಥರ. ಅಷ್ಟೊಂದು ಆಟ ಸಾಮಾನುಗಳೈತೆ. ಬಟ್ ಇವಾಗ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಅಷ್ಟು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ಏನು ಕೊಡಿಸ್ಲಿಲ್ಲ ಅವನಿಗೆ. ತಿನ್ನೋಂಥ ಪದಾರ್ಥ ಮತ್ತು ಗೇಮ್ಸ್ ಆಡ್ಸೋಣ ಅಂತ ಹೋಗಿದ್ದು. ನಾವು ಲೇಡೀಸೇ ಹೋದರೆ ಮಕ್ಳು ಇರಬಾರ್ದು, ಪರ್ಚೇಸಿಂಗಲ್ಲೇ ನಿಂತ್ಕೋಬೇಕು, ನೋಡಿ ಮಾಡಿ ತಗೋಬೇಕು ಅಂತ. ಸೊ ನಂಗೆ ಅದು ಪರ್ಚೇಸಿಂಗಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ. ಬಟ್ ಎಲ್ಲ ಶಾಪ್ ನೋಡೋಣ, ವೀಡಿಯೋ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ನಾನು ಹೋಗಿದ್ದು. ಮತ್ತು ಇದು ನಾನ್ ಸ್ಟಿಕ್ದು ತುಂಬ ಚೆನ್ನಾಗಿತ್ತು. ಬಟ್ ಅಷ್ಟು ಚಿಕ್ಕ ಐಟಮ್ಗೆ ಇಷ್ಟು ಅಮೌಂಟ್ ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ಸೊ ಬೇರೆ ಕಡೆ ನೋಡಿದ್ರೆ ಕಡಿಮೆಗೆ ಸಿಗುತ್ತೆ ಆನ್ಲೈನಲ್ಲೆಲ್ಲ ಅಂದ್ಬಿಟ್ಟು ತಗೊಳ್ಳಿಲ್ಲ. ಬಟ್ ಚಿಕ್ಕದೇನೆ ಚೆನ್ನಾಗಿತ್ತು ಐಟಮು. ಬಟ್ ಅದು ಇದಾಗ್ಬಿಡುತ್ತೇನೋ, ನಾನ್ ಸ್ಟಿಕ್ಕೆಲ್ಲ ಹೋಗ್ಬಿಡುತ್ತೇನೋ ಡೌಟ್ ಇತ್ತು, ಅದಕ್ಕೆ ತಗೊಳ್ಳಿಲ್ಲ. ಸೊ ಹಂಗಾಗಿ ಇವನಿಗೆ ಮಾತ್ರ ಗೇಮ್ ಆಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೋಗಿದ್ದಿದ್ದರಿಂದ ಜಾಸ್ತಿ ಶಾಪಿಂಗ್ ಏನೋ ನಾನು ಮಾಡಲಿಲ್ಲ. ಬಟ್ ನೋಡಿದೆ ಎಲ್ಲನೂ ತುಂಬ ಚೆನ್ನಾಗಿತ್ತು. ಕಿಚನ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಏನು ತಗೊಳಕ್ಕೆ ಹೋದ್ರೂ ಆಮೇಲೆ ಯೋಚನೆ ಮಾಡ್ತೀವಿ, ಇದಕ್ಕಿಂತ ರೇಟ್ ಕಡಿಮೆ ಇರುತ್ತಲ್ವ ನಾರ್ಮಲಾಗಿ ಸಿಟಿಲಿ ಮಾರ್ಕೆಟಲ್ಲಿ ಖರ್ಚು ತಗೋಬೇಕಾದ್ರೆ ಅಂದ್ಕೊಂಡು ಬಂದ್ಬಿಟ್ವಿ. ಇದೆಲ್ಲ ಒಗ್ಗರಣೆ ಬೌಲು ತುಂಬಾ ಚಿಕ್ಕದು, ಇದಕ್ಕೆ ಇನ್ನೂರು ರೂಪಾಯಿ ಅಂತಂದ್ರೆ ನಂಗೆ ನಂಬೋಕ್ಕಾಗಲ್ಲ. ಯಾಕೆಂದರೆ ಇದು ತಗೊಂಡೋಗಾದ್ಮೇಲೆ ಮನೇಲಿ ಪೇಂಟಿಂಗ್ ಹೋಗ್ಬೋದು, ಜಸ್ಟ್ ಪೇಂಟಿಂಗ್ ಇರ್ಬೋದು, ಅದು ನಾನ್ ಸ್ಟಿಕ್ ಅಲ್ಲದೆ ಇರ್ಬೋದು, ಈ ಥರದ್ದೆಲ್ಲ ಇರುತ್ತೆ. ಇದು ನೋಡಿ ಇಷ್ಟೊಂದು ಚೆನ್ನಾಗಿದೆ. ಇದನ್ನೆಲ್ಲ ಇಡಬೇಕಂದ್ರೆ ಒಳ್ಳೆ ಶೋಕೇಸು ಮನೇಲಿರಬೇಕು.
ತುಂಬ ಚೆನ್ನಾಗಿತ್ತು ಈ ಥರದ್ದೆಲ್ಲ. ಇದೆಲ್ಲ ಅರಮನೆ ಮುಂಭಾಗ ಎಲ್ಲ ಸಿಗುತ್ತೆ. ರೇಟಂತೂ ತುಂಬ ಜಾಸ್ತಿ ಇತ್ತು ಅನ್ನಿಸ್ತು ನನಗೇನೋ. ಬಟ್ ಕಿಚನ್ ಐಟಮ್ಸ್ ಪರವಾಗಿಲ್ಲ, ಜಾಸ್ತಿ ಆದ್ರೂ ತಗೋಬೋದಿತ್ತೇನೋ. ನಾನೇನು ಅಷ್ಟಾಗಿ ತಗೊಳ್ಳಿಲ್ಲ, ಮೊದಲನೇ ಅಂಗಡಿ ಅಲ್ವಾ, ಮುಂದೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ತಗೊಳ್ಳಿಲ್ಲ ಅಷ್ಟಾಗಿ. ನಂಗೊಂದಷ್ಟು ಎರಡು ಮೂರು ಚೆಂಬು ಬೇಕಾಗಿತ್ತು, ನೋಡ್ತಾಯಿದ್ದೆ. ನೋಡೋಕ್ಕೆ ಚೆಂಬುಗಳು ಒಂದು ಲೋಟ ನೀರು ಹಿಡಿಯೋಲ್ಲ, ಹಂಡ್ರೆಡ್ ರುಪೀಸ್ ಮೇಲೇ ಇತ್ತು. ಇದು ಮಿನಿ ಮಿನಿಕ್ಯೂರ್ ಕಿಚನ್ ಅಂತ ಈ ಯೂಟ್ಯೂಬಲ್ಲೆಲ್ಲ ಹಾಕ್ತಾರಲ್ಲ, ಅದಕ್ಕೆ ಚೆನ್ನಾಗಿತ್ತು ಅದು ಸ್ಪೂನ್ಗಳೆಲ್ಲ. ಚಿಕ್ಕ ಮಕ್ಕಳ ಥರ ಎಲ್ಲ ಆಟ ಆಡೋ ಥರ ಎಲ್ಲ ಇರುತ್ತಲ್ಲ, ಆ ಥರ ಚೆನ್ನಾಗಿತ್ತು. ಇದೆಲ್ಲ ಇದು ಹಾಸಿಗೆ ಕವರ್ಗಳು ಆ ಥರದ್ದು. ನನಗೇನು ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ನೋಡಲಿಲ್ಲ. ಇದೇನೋ ಆಯುರ್ವೇದಿಕ್ ಅನಿಸುತ್ತೆ, ಹಾಂ, ಆಯುರ್ವೇದಿಕ್ ಮೆಡಿಸನು. ಸೊ ನನ್ನ ಮಗನಿಗೆ ಸ್ಟಾರ್ಟಿಂಗಲ್ಲಿ ಒಂಥರ ಎನರ್ಜಿ ಇರುತ್ತೆ. ಇದೆಲ್ಲ ನೋಡಿ ಇಷ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಈ ಈ ಕಲ್ಲು ದಾಟಿ ಒಳಗೆ ಹೋಗಂಗಿರಲಿಲ್ಲ. ವಾಚ್ಮೆನ್ನು ಆಚೆ ಹೋಗಿ ಆಚೆ ಹೋಗಿ ಅಂತ ಇದ್ದ. ಒಂದೆರಡು ಫೋಟೋ ತಗೊಂಡ್ವಿ. ನನ್ನ ಮಗನಿಗೆ ಎಂಟ್ರೆನ್ಸಲ್ಲೇ ಸುಸ್ತಾಗೋಯ್ತು, ಯಾಕಂದ್ರೆ ಅವ್ನಿಗೆ ಬೇಕಾಗಿರೋದು ಯಾವುದೂ ಸಿಗಲಿಲ್ವಲ್ಲ. ಮತ್ತು ಲೇಡೀಸ್ ಜೊತೆ ಹೋಗಿ ಹಂಗೆ ಅಂಗಡಿನೆಲ್ಲ ಸುತ್ತಕ್ಕೆ ಅವ್ರಿಗೂ ಇಂಟ್ರೆಸ್ಟ್ ಇರಲ್ವಲ್ಲ. ಸಾಕಾಯಿತು ಅಂತ ಹೋಗಿ ಕೂತ್ಬಿಟ್ಟಿದ್ದ, ನನಗೇನು ತಿನ್ನೋಕ್ಕೂ ಕೊಡಿಸಿಲ್ಲ, ಆಟ ಆಡ್ಸೋಕ್ಕೂ ಕೊಡಿಸಿಲ್ಲ ಅಂತ. ನಾನು ಇವನ ಕಾರಣಕ್ಕೇ ಅತಿಯಾಗಿ ಏನೂ ನೋಡಲೇ ಇಲ್ಲ ಯಾವ ಅಂಗಡೀಲೂ. ಸುಮ್ಮನೆ ಹಿಂಗೆ ಮೇಯ್ನ್ ಮೇಯ್ನಲ್ಲಿ ಹೊರ್ಟೋಗ್ಬಿಟ್ಟೆ ನಾನು. ಇಂಟ್ರೆಸ್ಟ್ ಇರೋ ಅಂಗಡಿಗೊಳಗೆ ಮಾತ್ರ ಒಳಗಡೆ ಹೋಗಿದ್ದು, ಮಿಕ್ಕಿದ್ದೆಲ್ಲ ಆಚೆಯಿಂದನೇ ಹಿಂಗೆ ವೀಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ ಸುಮ್ಮನೆ. ಇದೆಲ್ಲ ಬುಕ್ ಸ್ಟಾಲ್ಸು, ಸ್ಟೋರೀಸು, ಡ್ರಾಯಿಂಗ್ಸು, ಆ ಥರದ್ದು ಬುಕ್ಗಳು, ಟಾಯ್ಸ್ಗಳು ಮಕ್ಕಳದು. ನಾವು ಎಷ್ಟೇ ಟಾಯ್ಸ್ ತೆಗೆದುಕೊಟ್ರು ಆ ಸ್ಟಾರ್ಟಿಂಗಲ್ಲಿ ಮಾತ್ರ ಅವ್ರಿಗೆ ಇಂಟ್ರೆಸ್ಟು, ಆಮೇಲೆ ಅದು ಯಾವ ಮೂಲೆಗೆ ಎಸಿತಾರೋ, ಆಮೇಲೆ ನಮ್ಗೆ ಹೊಟ್ಟೆ ಉರಿತಾ ಇರ್ತಾರೆ, ಅಷ್ಟು ದುಡ್ಡು ಕೊಟ್ಟು ತೆಗೆಸ್ಕೊಂಡು ಆಟ ಆಡಲಿಲ್ಲ ಅಂತ. ಇದೆಲ್ಲ ಸಾಕ್ಸಸ್ಸು, ಕ್ಯಾಪು, ಮಂಕಿ ಕ್ಯಾಪ್ಗಳು, ಅಂದರೆ ಮಕ್ಳಿಗೆ ಇರೋವಂಥದ್ದೆಲ್ಲ ಇತ್ತು ಇಲ್ಲಿ. ಬಟ್ ಸುಮಾರು ಕ್ರೌಡ್ ಇತ್ತಪ್ಪ. ಆ ಮುಂದೆ ಮುಂದೆ ಹೋಗೋದು ಇಲ್ಲ, ಸುಮ್ಮನೆ ಅಲ್ಲೇ ಹಿಡ್ಕೊಂಡು ನಿಂತ್ಕೊಬಿಡೋದು, ಆ ರೀತಿ ಮಾಡ್ತಾರೆ. ಅದರಿಂದ ಒಂಥರ ಇರಿಟೇಷನ್ನು ನನಗೆ. ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗೋದೇ ಇಲ್ಲ ನಮ್ಮ ಲೇಡೀಸ್ಗಳು. ಮತ್ತು ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನೆ ಒಂದು ಕಡೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡು.